ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗೇ ಇದ್ದೀನಿ ಅಂತ ಬಾಯಿ ತುಂಬ ಹೇಳ್ತೀನಿ. ಒಂದು ಕಡೆ ಸೂಪರಾಗಿದ್ದೀನಿ, ಇನ್ನೊಂದು ಕಡೆ ಸೂಪರಾಗಿಲ್ಲ. ಸೊ ಇದು ಫ್ಯಾಕ್ಟು. ಹೇಳೋಕ್ಕೇನು ಏನು ಬೇಕಾದರೂ ಹೇಳ್ಬೋದು ಅಲ್ಲ, ವಾಸ್ತವ ಬೇರೆಯೇ ಇರುತ್ತೆ. ಬಟ್ ನಂದು ಒಂಥರ ಹಿಂಗೆ, ಚೆನ್ನಾಗೂ ಇದ್ದೀನಿ, ಚೆನ್ನಾಗೂ ಇಲ್ಲ. ಸೊ ನಾನು ಚೆನ್ನಾಗಿದ್ದೀನಿ ಅಂದ್ಕೊಂಡ್ರೆ ಚೆನ್ನಾಗಿದ್ದೀನಿ, ಚೆನ್ನಾಗಿಲ್ಲ ಅಂದ್ಕೊಂಡ್ರೆ ಚೆನ್ನಾಗಿಲ್ಲ. ಬಟ್ ನಾನು ಇರೋದ್ರಲ್ಲೇ ನಾನು ಚೆನ್ನಾಗಿರೋದಕ್ಕೆ ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ಗೈಸ್. ಯಾರು ಏನಾರು ಮಾಡ್ಕೊಂಡು ಸಾಯ್ಲಿ, ನಾನು ಮ್ಯಾಕ್ಸಿಮಮ್ ಹ್ಯಾಪಿಯಾಗಿರೋಕ್ಕೆ ನಾನು ಟ್ರೈ ಮಾಡ್ತೀನಿ. ಅಳ್ಮೋರೆ ಥರ ಕುತ್ಕೊಳ್ಳಲ್ಲ, ಹತ್ಕೊಂಡು ಬೇಜಾರು ಮಾಡ್ಕೊಂಡು ಸಹ ಕುತ್ಕೊಳ್ಳಲ್ಲ. ಆ ಮೊಮೆಂಟಲ್ಲಿ ಬೇಜಾರಾಗ್ಬೋದು. ಸೊ ಆಮೇಲೆ ಚಿಯರಪ್ ಶ್ವೇತಾ ಅಂದ್ಕೊಂಡು ನಾನೇ ಚಿಯರಪ್ ಆಗಿಬಿಡ್ತೀನಿ. ಸೊ ಇದು ನಾನು. ಸೊ ಇವತ್ತು ನಿಮಗೆ ನನ್ನ ಮಾಮೂಲಿ ಹಳೆ ಬಟ್ಟೆಲೇ ಇಲ್ಲ, ಮನೇಲಿ ಹಾಕೊಳ್ಳೋ ಬಟ್ಟೆ ನಿಮ್ಗೆ ನೋಡಿ ನೋಡಿ ಸಾಕಾಗೋಗಿದೆ ಅಲ್ಲ. ಸೊ ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು ಹೊಸ ಬಟ್ಟೆ ಅಲ್ಲ, ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಕೊಬಂದಿದ್ದೀನಿ ಇವತ್ತು. ನಿಮಗೂ ನಂದು ಹಳೆ ಮುಖ, ಲೈಕ್ ಅಫ್ಕೋರ್ಸ್ ನಾನು ಮೇಕಪ್ ಮಾಡಲ್ಲ, ಈಗಲೂ ಮಾಡಿಲ್ಲ, ಬರೀ ಲಿಪ್ಸ್ಟಿಕ್ ಒಂದೇ ಹಚ್ಚಿರೋದು. But the thing is, without lipstick makeupless ಅನಿಸುತ್ತೆ ಅಲ್ಲ, ವಿತ್ ಲಿಪ್ಸ್ಟಿಕ್ಕು ಸ್ವಲ್ಪ ಏನೋ ಮೇಕಪ್ ಹಾಕ್ಕೊಂಡಿದ್ದಾಳಪ್ಪ ಶ್ವೇತಾ ಅಂತ ಅನಿಸುತ್ತೆ. ಸೊ ಹಾಗೆ ಅನ್ನಿಸ್ತಾ ಇರ್ಬೋದು. ಸೊ ಹಾಗಂತ ಅನ್ನಿಸ್ಲಿ ಅಂತಲೇ ಮೇಕಪ್, I mean lipstick ಹಾಕ್ಕೊಂಡಿಲ್ಲ ನಾನು. ಬಟ್ ಇವಾಗ ನಾನು ಹೊರಗಡೆ ಹೋಗ್ತಾ ಇದ್ದೆ, ಅದಕ್ಕೋಸ್ಕರ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ. ಯಾಕೆ ಏನು ಎತ್ತ ಅಂತ ನಾನು ಹೇಳ್ತೀನಿ, ಆದರೆ ಅದಕ್ಕೂ ಮುಂಚೆ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳಿ ಆಯಿತಾ. ಹಳೆ ಬಟ್ಟೆನೇ ಗೈಸ್, DP ಪಿಕ್ ಇದೆಯಲ್ಲ ಅದೇ ಬಟ್ಟೆ ಇದು. ಅಪರೂಪಕ್ಕೊಂದ್ಸಲ ಹಾಕೋತೀನಿ. ಸೊ ಇವತ್ತು ಹಾಕ್ಕೊಂಡಿದ್ದೀನಿ. ಅವಾಗ ಅನ್ನಿಸ್ತು ನನಗೆ ಈ ಬಟ್ಟೆ ಹಾಕೊಂಡಾಗ, ಓ ಮೈ ಗಾಡ್, ನಂದು ಯೂಟ್ಯೂಬಲ್ಲಿ DP ಪಿಕ್ ಇರೋದು ಇದೆ ಅಲ್ವಾ ಅಂತ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ? ಇದು ಎಲ್ಲಿ ತೊಗೊಂಡಿದ್ದು ಗೊತ್ತಾ ನಾನು? ಇದು ಮೈಸೂರಲ್ಲಿ ತೊಗೊಂಡಿದ್ದು. ಎಲ್ಲಿ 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 ಮೈಸೂರು ಗರುಡನ ಅಲ್ಲ, ಮಾಲ್ ಆಫ್ ಮೈಸೂರಲ್ಲಿ ಅನಿಸುತ್ತೆ. ನಾನು ಹೀಗೆ ಯಾವಾಗಲೂ ಒಂದು ಸಲ ಚಾಮುಂಡೇಶ್ವರಿ ದೇವಿ ದರ್ಶನ ಮಾಡೋಕ್ಕೆ ಹೋದಾಗ, ದರ್ಶನ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮಮ್ಮ ಬರುವಾಗ, ನಮ್ಮ ಅಕ್ಕನೂ ಇದ್ಲು ಅನಿಸುತ್ತೆ, ಆವಾಗ ತಗೊಂಡಿದ್ದಂತಹ ಟೀ ಶರ್ಟ್ ಇದು. ಸೊ ಮೇ ಬಿ ಆಲ್ಮೋಸ್ಟ್ ಒಂದು 3-4 ಇಯರ್ಸ್ ಆಗಿರ್ಬೋದು ಈ ಟೀ ಶರ್ಟಿಗೆ ವಯಸ್ಸು. ಬಟ್ ನಾನು ಹಾಕಿರೋದು ಹಾರ್ಡ್ಲಿ 2-3 ಟೈಮ್ಸ್ ಹಾಕಿದ್ದೀನಿ. ಸೊ ಇದಿಷ್ಟು ನನ್ನ ಡಬ್ಬ ಟೀ ಶರ್ಟ್ ಬಗ್ಗೆ. ಸೊ ಮತ್ತೇನು ವಿಷಯ ಗೊತ್ತಾ ಗೈಸ್, ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿಲ್ಲ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ನನಗೆ ಇವತ್ತು ವ್ಲಾಗ್ ಮಾಡೋ ಮೂಡ್ ಇರಲಿಲ್ಲ. ಆ್ಯಂಡ್ ನಾನು ಇವತ್ತು ವ್ಲಾಗ್ ಕ್ಯಾಪ್ಚರ್ ಸಹ ಮಾಡ್ತಾ ಇರಲಿಲ್ಲ.
ಯಾಕಪ್ಪ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ನಮ್ಮ ಚಿಂಟು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ, ಅಂದರೆ ಅವರೇನೋ ಕಲ್ಚರಲ್ ಡೇ ಅಂತ ಮಾಡ್ತಾ ಇದ್ದಾರೆ. ಈಗ ಆ್ಯನ್ಯುವಲ್ ಡೇ ಹೋಗಿ ಕಲ್ಚರಲ್ ಡೇ ಆಗಿಬಿಟ್ಟಿದೆ. ಅವರು ಇವನ್ ಮಕ್ಕಳಿಗೆ ಫುಲ್ ಡ್ಯಾನ್ಸ್ ಎಲ್ಲ ಮಾಡಿಸಿ ಮಿಂಚಿಸ್ತಾ ಇದ್ರು. ನಮ್ಮ ದುಡ್ಡಲ್ಲೇ, ನಮ್ಮದೇ, ನಾವೇ ಬಟ್ಟೆ ತೊಗೊಡ್ಬೇಕಿತ್ತು, ಎಲ್ಲ ಮಾಡಬೇಕಿತ್ತು, ಅದಕ್ಕೂ ಸ್ವಲ್ಪ ಫಂಡ್ ಸಹ ಕೊಡಬೇಕಿತ್ತು. ಆದರೂ ಸಹ ಅದನ್ನು ಮಾಡ್ತಾ ಇಲ್ಲ ಈ ಸಲ. ಆ್ಯನ್ಯುವಲ್ ಡೇ ಇಲ್ಲ, ಅದನ್ನೇ ಕಲ್ಚರಲ್ ಡೇ ಅಂತೆ. ಪೇರೆಂಟ್ಸ್ಗೇನೋ ಆಟ ಆಡಿಸ್ತಾರಂತೆ. ಬಟ್ ಆ ಆಟಕ್ಕೆ ನಾನು ಹೋಗ್ತಾ ಇಲ್ಲ, ನನಗೆ ಟೈಮ್ ಇಲ್ಲ ಹಾನೆಸ್ಟಾಗಿ ಹೇಳಬೇಕು ಅಂದರೆ. ಬಟ್ ಸ್ಟಿಲ್ ಅಲ್ಲಿಗೆ ಹೋಗಬೇಕು, ನನ್ನ ಪ್ರೆಸೆನ್ಸ್ ಬೇಕು. ನನ್ನ ಮಗ ತುಂಬ ಸಲ ಹೇಳಿದ್ದಾನೆ, ಅಮ್ಮ ಪ್ಲೀಸ್ ಬರಬೇಕು ಅಂತ. ಹಾಗಾಗಿ ಹೋಗ್ತಾ ಇದ್ದೀನಿ. ಬಟ್ the thing is, ಅದು ಕಲ್ಚರಲ್ ಡೇ. ಸೊ ಒಂದೆರಡು ಡ್ಯಾನ್ಸ್ ಮಾಡಿಸ್ತಾರಂತೆ ಆ್ಯಂಡ್ ಏನೋ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಸ್ ಇರುತ್ತಂತೆ, ಮತ್ತು ಪೇರೆಂಟ್ಸ್ಗೇನೋ ಗೇಮ್ಸ್ ಆಡಿಸ್ತಾರಂತೆ ಕಂತೆ. Really I don't know what and all they'll do. But ನಾನು ಬಿಡಕ್ಕೆ ಹೋದಾಗ ನೋಡಿದೆ, ಪರವಾಗಿಲ್ಲ ಗೈಸ್, ಈ ಸಲ ಏನೋ ಒಂಥರ ಡೆಕೋರೇಷನ್ಸ್ ಮಾಡಿಸಿದ್ರು. ಇದೇ ಫಸ್ಟ್ ಟೈಮ್ ಅವರು ಲೈಫ್ ಟೈಮಲ್ಲಿ <laughs> ಮೇ ಬಿ ಡೆಕೋರೇಷನ್ ಮಾಡಿಸಿರೋದು. ಚೆನ್ನಾಗಿತ್ತು, ಅದನ್ನು ನಾನು ನಿಮಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಸ್ವಲ್ಪ ಡಿಫ್ರೆಂಟಾಗಿತ್ತು. ಡಿಫ್ರೆಂಟಾಗಿ ಅಂದರೆ ಅದೇನು ತುಂಬ ಡಿಫ್ರೆಂಟ್ ಅಲ್ಲ, ನಾನು ಅಷ್ಟೊಂದು ಹೈ ಲೆವೆಲಾಗಿ ಹೊಗಳ್ತಾ ಇಲ್ಲ. ಯಾಕೆ ಅಂದರೆ ಅವ್ರ ಸ್ಕೂಲಲ್ಲಿ ಈ ರೀತಿ ಇದುವರೆಗೂ ಮಾಡಿಸಿರ್ಲಿಲ್ಲ. ಬಟ್ ಈ ಸಲ ಏನೋ ಒಂದು ಪ್ರಯತ್ನ ಮಾಡಿದ್ದಾರೆ, ಅದು ಚೆನ್ನಾಗಿದೆ. ಸೊ ಆ ರೀತಿ ನಾನು ಹೇಳ್ತೀನಿ, ಚೆನ್ನಾಗಿದೆ ಗೈಸ್, ಚೆನ್ನಾಗಿದೆ. ಏನೋ ಒಂದು ಸ್ವಲ್ಪ ಖರ್ಚು ಮಾಡಿಬಿಟ್ಟು ಮಾಡಿದ್ದಾರೆ. ಸೊ ಚೆನ್ನಾಗಿದೆ, ಅದನ್ನು ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಇನ್ನೂ ತುಂಬ ಕೆಲಸ ಇದೆ ಗೈಸ್. ರೆಸಾರ್ಟ್ ತುಂಬ ಕಸ್ಟಮರ್ಸ್ ಇದ್ದಾರೆ, ರೂಮ್ಸ್ ಎಲ್ಲ ಫುಲ್ ಆಗಿಬಿಟ್ಟಿದೆ. ನಿಜ ಹೇಳಬೇಕು ಅಂದರೆ ಹೊಸ ರೂಮ್ಗೂ ಸಹ ಕಸ್ಟಮರ್ಸ್ನ ತಗೋತಾನೇ ಇದ್ದೀನಿ, ಲೈಕ್ ನಾನ್ ಸ್ಟಾಪ್.
ನೀವೆಲ್ಲ ಅನ್ಕೋಬೋದು, ಹಸ್ಬೆಂಡು ಅಷ್ಟೊಂದೆಲ್ಲ ಈ ರೀತಿ ನಡೆಸ್ಕೊಂಡ್ರು ನೀವು ಇಷ್ಟೊಂದು ಮಾಡ್ತೀರಲ್ಲ ಅಂತ. ಅಫ್ಕೋರ್ಸ್ ಇದು ನನ್ನ ಡ್ಯೂಟಿ, ನನ್ನ ಕರ್ತವ್ಯ. ನನ್ನ ಹಸ್ಬೆಂಡು ನಮಗೋಸ್ಕರ ದುಡಿತಾನೆ, ಹೌದು, ಕಷ್ಟಪಡ್ತಾ ಇದ್ದಾನೆ. ಬಟ್ ಅದು ಯಾರಿಗೆ ಎಷ್ಟು ಏನು ದಕ್ಕುತ್ತೆ ನನಗೆ ಗೊತ್ತಿಲ್ಲ. ಬಟ್ ಅವನು ಕಷ್ಟಪಡ್ತಿರೋದಂತೂ ನಿಜ, ಅದನ್ನು ನಾನು ಕಣ್ಣಾರ ನೋಡಿದ್ದೀನಿ, ವಿಟ್ನೆಸ್ ಮಾಡ್ತೀನಿ. ಸೊ ಹಾಗಾಗಿ ಅವನಿಗೆ ನನ್ನ ಕಡೆಯಿಂದ ಆ್ಯಸ್ ಎ ವೈಫ್ ಆಗಿ ಹೆಂಡತಿ ಕಡೆಯಿಂದ ಏನು ಸಲ್ಲಬೇಕಲ್ಲ ಅದು ಸಲ್ಲಲೇಬೇಕು. ಸೊ ನನ್ನ ಡ್ಯೂಟಿನ ನಾನು 100% ನನ್ನ ಕರ್ತವ್ಯ, ನನ್ನ ರೆಸ್ಪಾನ್ಸಿಬಿಲಿಟಿ ಅಂದ್ಕೊಂಡು ನಾನು ಮಾಡೇ ಮಾಡ್ತೀನಿ. ಅವ್ನು ಹಂಗಂದ ಹಿಂಗಂದ, ಆ ರೀತಿ ನಡೆಸ್ಕೊಂಡ, ಅಥವಾ ನಾವು ಜಗಳ ಆಡಿದ್ದೀವಿ, ಮನಸ್ತಾಪ ಇದೆ, ಇವತ್ತು ನಾನು ಅವನಿಗೆ ತಿಂಡಿ ಮಾಡಿ ಹಾಕಬಾರ್ದು ಅಥವಾ ಇವತ್ತು ನಾನು ಅವನಿಗೆ ಫ್ರೂಟ್ಸ್ ಕೊಡಬಾರ್ದು ಅಂತ ನಾನು ಯಾವತ್ತಿಗೂ ಸಹ ಅಂದ್ಕೊಳ್ಳಲ್ಲ. ನನಗೆಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನನ್ನ ಗಂಡ ಚೆನ್ನಾಗಿರಬೇಕು ಅಂತ ಅಂದ್ಕೊಳ್ಳೋಳೆ ನಿಜವಾದ ಹೆಂಡತಿ. ನಮ್ಮ ಚಿಂಟು ಬೆಳಗ್ಗೆನೇ ಹೇಳಿದ್ದ, ಅಮ್ಮ ಪಪ್ಪ ಅಂತೂ ಟೈಮ್ ಇಲ್ಲ, ಸೊ ನೀನಾದರೂ ಬಾರಮ್ಮ ಪ್ಲೀಸ್ ಅಂತ, ನನಗೋಸ್ಕರ ಬಾರಮ್ಮ ಅಂತ. ಹಾಗಾಗಿ ನಾನಿವತ್ತು ನನಗೆ ಎಷ್ಟೇ ಕೆಲಸ ಇದ್ರೂ ಅಫ್ಕೋರ್ಸ್ ತುಂಬಾ ಟಯರ್ಡ್ ಸಹ ಆಗಿದೆ, ಸ್ವಲ್ಪ ಟೈಮ್ ಸಿಕ್ಕಿದ್ರೂ ಸಾಕು ರೆಸ್ಟ್ ಮಾಡೋ ಅನ್ನೋ ಮನಸ್ಥಿತಿ ಇದೆ. ಬಟ್ ಆದರೂ ಸಹ ನಮ್ಮ ಚಿಂಟುಗೋಸ್ಕರ ಇವತ್ತಿನ ದಿನ ಅವ್ರ ಸ್ಕೂಲಲ್ಲಿ ನಡೀತಾ ಇರೋ ಈ ಪ್ರೋಗ್ರಾಮ್ಗೆ ನಾನು ಬಂದಿದ್ದೀನಿ.
ಬನ್ನಿ ಗೈಸ್, ಇಲ್ಲಿ ತನಕನೇ ಬಂದಿದ್ದೀವಿ, ಒಳಗೂ ಸ್ವಲ್ಪ ಹೋಗೋಣ ಅಲ್ಲ, ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಅಲ್ಲಿ ನೋಡ್ತಾ ಇದ್ದರೆ ಅನ್ನಿಸ್ತಾ ಇದೆ ಅಲ್ಲಿ ಪೇರೆಂಟ್ಸ್ಗೆ ಗೇಮ್ಸ್ ಆಡಿಸ್ತಾ ಇದ್ದಾರೆ ಅಂತ. ಬನ್ನಿ, ಅದೇನು ಗೇಮ್ಸು ಎತ್ತ ಅಂತ ನೋಡಿಕೊಂಡು ಬರೋಣ. ಇಲ್ಲೇ ನೋಡಿ ಮಕ್ಕಳೆಲ್ಲ ನಿಂತಿದ್ದಾರೆ. ಇದರಲ್ಲಿ ನನ್ನ ಮಗನೂ ಒಬ್ಬ. ಸೊ ನೋಡಿ ಅಲ್ಲೇ ಇದ್ದಾನೆ ನನ್ನ ಮಗ, ತಿರುಗ್ದ.
ಓಕೆ, ಕಡೆ.
ಇತ್ತೀಚೆಗೆ ನಾನು ಎಲ್ಲಿ ನೋಡಿದ್ರೂ ಸನ್ರೈಸು ಸನ್ಸೆಟ್ಟು ಕ್ಯಾಪ್ಚರ್ ಮಾಡೋದನ್ನು ಕಲ್ತ್ಬಿಟ್ಟಿದ್ದೀನಿ. ನೋಡಿದ್ರಿ ಅಲ್ಲ ಸನ್ಸೆಟ್ ಎಷ್ಟು ಚೆನ್ನಾಗಿ ಆಗ್ತಾ ಇತ್ತು ಅಂತ.
ಏ ಚಿಂಟು, ಹಾಯ್.
ಇವಾಗ ಎಲ್ಲ ಕ್ಲಾಸಿನ ಮಕ್ಕಳಿಂದ ಒಂದೊಂದು ಡ್ಯಾನ್ಸ್ಗಳನ್ನ ಮಾಡಿಸ್ತಾ ಇದ್ದಾರೆ. ಬನ್ನಿ ಇವಾಗ ಯಾವ ಡ್ಯಾನ್ಸ್ನ ಮಾಡಿಸ್ತಾರೆ ಅಂತ ನೋಡೋಣ. ಆ್ಯಂಡ್ ಅದು ಹೇಗೆ ಬರುತ್ತೆ ಅನ್ನೋ ಕ್ಯೂರಿಯಾಸಿಟಿ ಸಹ ಇದೆ. ಆ್ಯಂಡ್ ಒಂದೊಂದು ಡ್ಯಾನ್ಸ್ಗೂ ಮಿನಿಮಮ್ ಒಂದು 20 to 30 ಮಕ್ಕಳೇನೋ ಇದ್ದಾರೆ. ನೋಡಿ ಗೈಸ್, ಇಲ್ಲಿ ಮಾಡ್ತಾ ಇದ್ದಾರೆ ಅಲ್ಲ. ಸೊ ಇದು ಬಂದು ಮೇ ಬಿ ನಮ್ಮ ಚಿಂಟು ಕ್ಲಾಸ್ ಅವ್ರದ್ದೇ ಇರಬೇಕು ಅನಿಸುತ್ತೆ, ಬಟ್ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ನೋಡಿ ಎಷ್ಟು ಜನ ಮಾಡ್ತಾ ಇದ್ದಾರೆ. 20 to 30 ಅಂದ್ಕೊಂಡೆ, ಆಲ್ಮೋಸ್ಟ್ ಇಲ್ಲಿ 40 ಮೆಂಬರ್ಸ್ ಇರಬೇಕು ಅನಿಸುತ್ತೆ.
ತುಂಬ ದಿನಗಳಾದಮೇಲೆ ನನಗೆ ಅನ್ನಿಸ್ತಾ ಇತ್ತು, ನಾನು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದೀನಿ ಆ್ಯಂಡ್ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದೀನಿ ಅಂತ. ಅದಕ್ಕೆ ನೋಡ್ಕೊಂಡಿದ್ದೋ ನೋಡ್ಕೊಂಡಿದ್ದು ಫನ್ನಿ ಅನ್ಸುತ್ತೆ ಅಲ್ಲ. ಅಷ್ಟರಲ್ಲಿ ಅಲ್ಲಿ ಒಬ್ರು ನನ್ನ ಫ್ರೆಂಡ್ ಇದ್ರು. ಸೊ ಅವರು ಸಹ ಈ ಫಂಕ್ಷನ್ಗೆ ಬಂದಿದ್ರು. ಹಾಗಾಗಿ ಅವ್ರ ಜೊತೆ ಮಾತಾಡ್ಕೊಂಡು ಕೂರೋಣ ಅಂದ್ಬಿಟ್ಟು ಅಲ್ಲಿ ಅವ್ರ ಹತ್ರ ಹೋದೆ.
ಆಯ್ತು ಅಲ್ಲ ಅಲ್ಲ ಶ್ವೇತಾ ತೆಗಿಕಡೆಲ್ಲ ನಿಮ್ಮನ್ನ filter ಮಾಡ.
The goal is to pedal as fast as you can to the finish line without letting the balloon pop or down.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಾ.
ಗೇಮ್ಸ್ಗಳು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಚೂಸ್ ಮಾಡಿದ್ರು. ನೋಡಿ, ಇದು ಪೇರೆಂಟ್ಸಿಗೆ ಅಂದ್ರೆ ಫಾದರ್ಸಿಗೆ ಇವರು ಗೇಮ್ಸ್ನ ಆಡಿಸ್ತಾ ಇದ್ದಾರೆ. ಬಲೂನ್ನ ಕಾಲಲ್ಲಿ ಇಟ್ಕೊಂಡು ಸೊ ಮುಂದೆ ಹೋಗಿ ಯಾರು ಫಸ್ಟ್ ರೀಚ್ ಆಗ್ತಾರೆ ಅವರು ವಿನ್ ಅಂತ. So actually the thing is, ಇದು ಬಂದು ಟ್ರಯಲ್ ವರ್ಷನ್ನು, ಗೊತ್ತೇ ಇರಲಿಲ್ಲ ಇದು ತುಂಬಾ ಜನಕ್ಕೆ. ಬಟ್ ಅಲ್ಲಿ ತುಂಬಾ ಹಾನೆಸ್ಟ್ ಆಗಿ ಅಲ್ಲೊಬ್ರು ಟ್ರೈ ಮಾಡ್ತಾ ಇದ್ದಾರೆ, ಅವರು ರೀಚ್ ಆದ್ರು. ಅವ್ರು ಇನ್ನೇನ್ ಫಸ್ಟೇ ಬಂದ್ಬಿಡ್ತೀನಿ ಅಂತ ಅನ್ಕೊಂಡ್ರು. ಆದ್ರೆ ಅವಾಗ ಅವರು ಅನೌನ್ಸ್ ಮಾಡಿದ್ರು, ಇದು ಟ್ರಯಲ್ ವರ್ಷನ್ನು ನಿಮಗೆ ಅಂತ. ಸೊ ಸ್ಯಾಡ್ ಅಲ್ಲ. ಮತ್ತೆ ಇದನ್ನ ಇನ್ನೊಂದ್ಸಲ ಗೇಮ್ನ ರಿಪೀಟ್ ಮಾಡಿಸಿದ್ರು. ಬಟ್ ಹಾನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ ಓಕೆ, ಎಲ್ಲ ಚೆನ್ನಾಗಿತ್ತು. ಟೈಮ್ ಹೇಗೋಯ್ತು ಅನ್ನೋದು ಗೊತ್ತಾಗ್ಲಿಲ್ಲ. ಸೊ ನನಗಂತೂ ಇಷ್ಟ ಆಯ್ತು.
ಸೊ ಅದು ಟ್ರಯಲ್ ರೌಂಡ್ ಆದ್ಮೇಲೆ ಮತ್ತೆ ಇನ್ನೊಂದು ರೌಂಡ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇದು ಬಂದು ಆಕ್ಚುಯಲ್ ರೌಂಡ್ ಆಕ್ಚುಲಿ. ಇದ್ರಲ್ಲಿ ಯಾರು ಗೆಲ್ತಾರಲ್ಲ ಅವ್ರಿಗೆ ಪ್ರೈಸ್. ಸೊ ನೋಡ್ಬೇಕು ಇದ್ರಲ್ಲಿ ಯಾರು ಗೆಲ್ತಾರೆ ಅಂತ. ನಾವು ತುಂಬಾ ಕ್ಯೂರಿಯಾಸಿಂದ ಕಾಯ್ತಾ ಇದ್ವು. ಸೊ ಒಟ್ಟ ಎಲ್ಲಾ ಗೇಮ್ಸು ಚೆನ್ನಾಗ್ ಬಂತು ಗೈಸ್, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಅಂಡ್ ನನ್ಗೆ ಫ್ರೆಂಡ್ ಸಹ ಸಿಕ್ಕಿದ್ರಿಂದ ನಾನು ಅಲ್ಲಿ ಮಾತಾಡ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಸೊ ಬಂದೆ. ನಮ್ ಚಿಂಟುನ ಕ್ಯಾಪ್ಚರ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದೀನಿ. ಅಲ್ಲಿ ನೋಡಿ, ಅಲ್ಲಿ ನಿಂತಿದ್ದಾನೆ. ಅವನ್ಗೂ ಏನೋ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಆಕ್ಚುಲಿ. ಅಲ್ಲಿ ಪೇರೆಂಟ್ಸ್ನ ಎಲ್ಲ ಕರೆಕ್ಟಾಗಿ ನೋಡ್ಕೊಳ್ಳೋದು, ಈ ರೀತಿ ಏನೋ ಒಂದು ಅಸೆಂಬಲ್ ಮಾಡಿಸೋದು, ಆ ರೀತಿ ಜವಾಬ್ದಾರಿನ ಕೊಟ್ಟಿದ್ದಾರೆ ಕೆಲವೊಂದು ಮಕ್ಳಿಗೆ. ಸೊ ಅಲ್ಲಿ ನೋಡಿ ನಿಂತಿದ್ದಾನೆ ನನ್ ಮಗ. ಸೊ ಅದನ್ನ ಅಚ್ಚುಕಟ್ಟಾಗಿ ಅವನು ನಿಭಾಯಿಸ್ತಾ ಇದ್ದಾನೆ, ಎಲ್ಲೂ ಆಚೀಚೆ ಹೋಗೋದಿಲ್ಲ. ಏನು I mean ತುಂಬಾ ಕರೆಕ್ಟಾಗಿ ಅದು ಹಾಗೆ ಹೋಗ್ಬೇಕು ಫ್ಲೋ ಅನ್ನೋ ಮೈಂಡ್ ಸೆಟ್ ಅಲ್ಲಿ ಅವನು ಸಹ ಮಾಡ್ತಾನೆ. ಸೊ ಹೀಗಿರುವಾಗ ಇನ್ನೊಂದು ಡ್ಯಾನ್ಸ್ ಸ್ಟಾರ್ಟ್ ಆಯ್ತು. ಇದು ಒಂಥರ ಕಲರ್ಫುಲ್ ಆಗಿತ್ತು, ಏನೋ ಅಂಬ್ರೆಲಾ ಎಲ್ಲ ಯೂಸ್ ಮಾಡಿ ಡ್ಯಾನ್ಸ್ ಮಾಡ್ತಾ ಇದ್ರು. ನಾಲ್ಕೇ ನಾಲ್ಕು ಜನ ಹಾಕೊಂಡು ಒಂದ್ 10 ಡ್ಯಾನ್ಸ್ ಮಾಡ್ಸೋದ್ಕಿಂತ ಒಂದ್ 40 ಜನ ಮಕ್ಳನ್ನ ಹಾಕೊಂಡು ಒಂದ್ ಡ್ಯಾನ್ಸ್ ಮಾಡ್ಸಿದ್ರೆ ಸಾಕು ಅನ್ನೋ ರೀತಿನಲ್ಲಿ ಇವರು ಈ ಸಲ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಬಟ್ ಅದು ಚೆನ್ನಾಗ್ ಬಂತು. ಅಂಡ್ ಎಲ್ಲಾ ಮಕ್ಳುನು ಇದ್ದಿದ್ರಿಂದ ಎಲ್ರಿಗೂ ಖುಷಿ ಇರುತ್ತೆ, ನಗು ಇರುತ್ತೆ. ಸೊ ಎಲ್ರುನು ಆಬ್ವಿಯಸ್ಲಿ ಅವ್ರ ಎಫರ್ಟ್ನ ಹಾಕಿ ಚಂದ ಮಾಡೇ ಮಾಡ್ತಾರೆ. ಅಂಡ್ ಗುಂಪ್ನಲ್ಲಿ ಗೋವಿಂದ ಅಂದ್ರು ಅಲ್ಲಿ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಓವರ್ ಆಲ್ ಅದು ಚೆನ್ನಾಗಿ ಅನ್ನಿಸ್ತು. ಇನ್ನೇನು ಸಂಜೆ ಆಗ್ತಾ ಇದೆ, ಯಾಕೆಂದ್ರೆ ಅವರು ಸ್ಟಾರ್ಟ್ ಮಾಡಿದ್ದು ಫಂಕ್ಷನ್ ಮೇ ಬಿ 3 o'clock ಹಂಗೆ. ಸೊ ಒಂದು 6 ಅಥವಾ 7 o'clock ತನಕ ಇತ್ತು. ನೋಡಿ ಈಗ ಫುಲ್ ಕತ್ಲೆ ಆಗ್ತಾ ಬರ್ತಾ ಇದೆ. ಸೊ ಹಾಗಾಗಿ ಲೈಟಿಂಗ್ಸು ಜಗಮಗಿಸ್ತಾ ಇದೆ. ಇದು ಒಂಥರ ನೋಡೋಕೆ ಚಂದ ಅನ್ನಿಸ್ತಾ ಇದೆ ಅಲ್ಲ. ಈಗ ಮಕ್ಳು ಬಂದಿದ್ದಾರೆ, ಏನೋ ಕುಣಿತಾ ಇದ್ದಾರೆ ನೋಡಿ. ಸೊ ಎಷ್ಟು ಜನ ಮಕ್ಳು ನೋಡಿ ಗೈಸ್, ಇಷ್ಟು ಜನನೆಲ್ಲ ಒಂದೇ ಸಲ ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂದ್ರೆ ಕಷ್ಟ ಅಲ್ಲ. ಸೊ ಇದು ಬಂದು ಅಟ್ ಲಾಸ್ಟ್ ಏನಪ್ಪಾ ಅಂದ್ರೆ ಈಗ ಯಾವ್ಯಾವ ಮಕ್ಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಲ್ಲ, ಎಲ್ಲಾ ಮಕ್ಳುನು ಒಂದೇ ಕಡೆ ಸೇರಿಸಿ ಸುಮ್ನೆ ಹಿಂಗೆ ಕುಣ್ಸೋದು ಅಷ್ಟೇ, ಒಂದು ಮ್ಯೂಸಿಕ್ ಹಾಕ್ಬಿಟ್ಟು. ಸೊ ಆಲ್ ಟುಗೆದರ್ ಎಲ್ಲಿ ಯಾವ್ಯಾವ್ದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಲ್ಲ ಎಲ್ಲಾ ಮಕ್ಳುನು ಒಂದೇ ಫ್ಲೋರ್ ಅಲ್ಲಿ ಕಾಣಿಸ್ಕೊಳ್ಳೋ ರೀತಿನಲ್ಲಿ. ಸೊ ನೋಡ್ತಾ ಇದ್ದೀರಿ ಅಲ್ಲ. ಸೊ ಇಷ್ಟು ಜನ ಮಕ್ಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಇವತ್ತಿನ ದಿನ ಈ ಕಲ್ಚರಲ್ ಆಕ್ಟಿವಿಟೀಸ್ಗೆ. ಸೊ ಎಷ್ಟು ದೊಡ್ಡದಾಗಿ ಬಂದಿರ್ಬೋದು ಅಲ್ಲ. ಆಲ್ಮೋಸ್ಟ್ ಪ್ರೋಗ್ರಾಮ್ ಕೊನೆ ಹಂತಕ್ಕೆ ಬಂತು. ಆಮೇಲೆ ಎಲ್ಲ ಮುಗಿದ ಮೇಲೆ ಹೋಗಕ್ಕಾಗಲ್ಲ, ಎಲ್ರು ಒಂದೇ ಸಲ ಹೊರಗಡೆ ಬರೋಕೆ ಟ್ರೈ ಮಾಡ್ತಾರೆ ಅಲ್ಲ. ಹಾಗಾಗಿ ನಾನು ಸ್ವಲ್ಪ ಬೇಗ ಹೋಗೋಣ ಅಂದ್ಬಿಟ್ಟು ಬೇಗನೆ ಹೊರಟೆ ಫೈನಲ್ ಸ್ಟೇಜ್ ಇದ್ದಾಗಲೇ. Because ನನಗೆ ರೆಸಾರ್ಟಿಗೆ ಸಹ ಹೋಗ್ಬೇಕಾಗಿತ್ತು ಅಂಡ್ ಕೆಲಸ ಇತ್ತು. ಹಾಗಾಗಿ ನಮ್ಮ ಚಿಂಟುನ ಕರ್ಕೊಂಡು ಬೇಗ ಹೋಗ್ಬಿಡೋಣ, ತುಂಬ ಕ್ರೌಡ್ ಆದ್ರೆ ಅಲ್ಲಿಂದ ನಾನು ಹೊರಗೆ ಬರೋಕ್ಕೇನೆ ತುಂಬ ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ನಾನು ನನ್ನ ಪಾಡಿಗೆ ನಾನು ಹೊರಟೆ. ಸೊ ನೋಡಿ ಫೈನಲ್ ಸ್ಟೇಜು, ಮಕ್ಕಳು ಎಲ್ಲರೂ ಕುಣಿತಾ ಇದ್ದಾರೆ, ಫುಲ್ ಜೋಶಲ್ಲಿದ್ದಾರೆ.
ನಾನು ನಮ್ಮ ಚಿಂಟುಗೆ ಫೋನ್ ಮಾಡಿಬಿಟ್ಟು ಬಾ ಪುಟ ಹೋಗೋಣ ಅಂತ ಹೇಳಿದೆ. ಅವನಿಗೆ ಆ್ಯಕ್ಚುಲಿ ಅವ್ನ ಪ್ಲ್ಯಾನ್ ಇತ್ತಂತೆ, ಅವನು ಕೊನೆ ತನಕ ಇರಬೇಕು, ಕೊನೇಲೇನೋ ಒಂದು ಸಾಂಗ್ ಹಾಕ್ತಾರಂತೆ, ಅದಕ್ಕೆ ಚೆನ್ನಾಗಿ ಕುಣಿಯೋಣ ಅಂತ ಅವರು ಪ್ಲ್ಯಾನ್ ಮಾಡ್ಕೊಂಡಿದ್ರಂತೆ. ನನ್ನ ಮಗನ ಬೇಗ ಕರೆದಿದ್ದು ಅವನಿಗೆ ಇಷ್ಟ ಆಗಲಿಲ್ಲ, ಬೈಕೊಂಡು ಬೈಕೊಂಡೆ ಬಂದ. ಬಟ್ ಏನು ಮಾಡೋದು, ರೆಸಾರ್ಟಿಗೆ ಸಹ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಪುಟ ಅಂದ್ಬಿಟ್ಟು ಸಮಾಧಾನ ಮಾಡಿಕೊಂಡು ಕರ್ಕೊಂಡು ಹೋದೆ.
ಆಮೇಲೆ ಹೋಗಕ್ಕಾಗಲ್ಲ, ಅಲ್ಲಿ ಫುಲ್ ಕ್ರೌಡ್ ಆಗುತ್ತೆ.
ಅಲ್ಲಿ ಕುಣಿತಿದ್ವಿ ನಾವೆಲ್ಲ.
ಕುಣಿತಾ ಇದ್ರಿ?
ಕುಣಿತಾರೆಲ್ಲ. ಹಿಂಗೆ ಮಾಡು.
ಆರೋಗ್ಯ ಹಾಲಿಲ್ಲ. 2 ಲೀಟರ್.
ರೆಸಾರ್ಟಿಗೆ ಹಾಲು ಮೊಸರು ತಗೊಂಡು, ಹಾಗೆ ನನ್ನ ಹಸ್ಬೆಂಡಿಗೆ ಕೊಟ್ಟಿದ್ದೆ ಹಣ್ಣು ಕೊಡೋಕೆ ಬೇಜಾರಾಗಿತ್ತು, ಅದಕ್ಕೆ ಪಿಯರ್ಸ್ ಹಣ್ಣು ತಗೊಂಡೋಗೋಣ ಅಂದ್ಬಿಟ್ಟು ತಗೊಂಡು ಬಂದೆ.
ಹೇ ಗೈಸ್, ಮನೆಗೆ ಬಂದೆ. ಹಸ್ಬೆಂಡ್ಗೆ ಹಣ್ಣು ತೊಗೊಂಡು ಬಂದಿದ್ದೆ ಅಲ್ಲ, ಸೊ ಕಟ್ ಮಾಡಿದ್ದೀನಿ. ಬನ್ನಿ ಯಾವ ಹಣ್ಣು ಅಂತ ತೋರಿಸ್ತೀನಿ. ಪಿಯರ್ಸ್. ಸೊ ಇದನ್ನು ಸಹ ಕೊಟ್ಬಿಟ್ಟು ಹೋಗೋಣ. ಈಗ ರೆಸಾರ್ಟ್ ಕಡೆ ಹೋಗಬೇಕು ಅಂತ ಇದ್ದೀನಿ, ಸೊ ಬನ್ನಿ ಹೋಗೋಣ. ಕ್ಯೂಟಾಗಿ ಕಾಣಿಸ್ತಾ ಇದ್ದೀನಿ ಅಲ್ಲ ಆಫ್ಟರ್ ಲಾಂಗ್ ಟೈಮ್. ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ತುಂಬ ಚೆನ್ನಾಗಿ ಕಾಣ್ತಾ ಇದೀಯಾ ಅಂತ. ಹೆಂಗೆ ನಾವು ಕಾಫಿ ಕುಡಿಬೇಕು ಗೈಸ್. ನಾನು ಬೆಳಗ್ಗೆಯಿಂದ ಕಾಫಿನೇ ಕುಡ್ದಿಲ್ಲ. ಬನ್ನಿ ಕಾಫಿ ಬೇರೆ ಮಾಡ್ಕೊಳ್ಳೋಣ. ಯಾರು ಏನೇ ಮಾಡಿದ್ರೂ ನಾವು ನಾವಾಗೇ ಇರಬೇಕು ಗೈಸ್. ಅವರು ಏನೇನೋ ಹೆಂಗೆಂಗೋ ಹಾಡ್ತಾರೆ ಅಂದ್ಬಿಟ್ಟು ನಾವು ಹಾಡೋಕ್ಕಾಗತ್ತಾ? ಸೊ ಲೈಫಲ್ಲಿ ಏನೇನೆಲ್ಲ ಕಷ್ಟ ಬರುತ್ತೆ, ಸೊ ಇದು ಯಾವ ಲೆಕ್ಕ ಅಲ್ವಾ ಗೈಸ್. ಯಾರು ಹೆಂಗೆ ನೆಟ್ಕೊಂಡ್ರು ನಾವು ಏನು ಮಾಡ್ತೀವಲ್ಲ ಅದನ್ನು ನಮ್ಮಿಷ್ಟಕ್ಕೆ ನಾವು ಮಾಡ್ತಾ ಇರಬೇಕು, ಏನಂತೀರ? ಸೊ ಬನ್ನಿ ಈ ಫ್ರೂಟ್ಸ್ನ ಹಸ್ಬೆಂಡ್ಗೆ ಕೊಡೋಣ. ಕೊಡ್ಲಿ ಪುಟ, ಸ್ವಲ್ಪ ಕಾಯಿಸ್ಕೊಡ್ತೀನಿ. ಅಮ್ಮ ಮಗ matching, green green,
ಅವ್ರು ಯಾರು ಹೊರಟಿದ್ರಲ್ಲ, ಅವರು ಗ್ರೀನ್ ಇದ್ರು.
Same same but different.
ಏನಕ್ಕೆ ಅವ್ರು?
ಅವ್ರು ಗೊತ್ತಿರೋರ ನಿಮಗೆ?
ನಯನ ಆಂಟಿ ಕಣೋ,
ಯಾರು?
ನನ್ನ ಜೊತೆ ಪಕ್ಕದಲ್ಲಿ ಕೂತಿದ್ದವರು.
ಸೀರೆ ಉಟ್ಕೊಂಡವ್ರಲ್ಲ?
ಹಾಂ.
ಅವ್ರ ಮತ್ತೆ ಗೇಟ್ ಹತ್ರ.
ಅವರು ಪ್ರವಲಿಕಾ, ಅದು ಚಿಕ್ಕಮ್ಮ.
ಹಾಂ.
ಪ್ರವಲಿಕಾ ಚಿಕ್ಕಮ್ಮ, ಪ್ರವಲಿಕಾ.
ಹಾಂ.
ಅವ್ರದ್ದು ಚಿಕ್ಕಮ್ಮ.
ಹಾಂ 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 ಹಾಂ.
ಅರ್ಚನಾ ಆಂಟಿ ಇದಾರಲ್ಲ, ಅವ್ರದ್ದು ತಂಗಿ.
ನಾನೆಂತ ಮಾಡಲಿ?
ಸ್ಮೈಲ್ ಮಾಡ್ತೀಯಲ್ಲ. ಅವ್ರ ಅಕ್ಕಂಗೇನೋ ಪ್ರೈಸ್ ಇತ್ತಂತೆ, ಕೊಟ್ರಾ? ಅವ್ರು ಬಂದಿದ್ರ ಅಲ್ಲಿಗೆ ಪ್ರೈಸ್ ಇಸ್ಕೊಳಕ್ಕೆ?
ಅವ್ರು ಬಂದಿರ್ಲಿಲ್ಲ.
ಮತ್ತೆ?
ನಿನ್ ಥರ ಬಟ್ಟೆ ಹಾಕೊಂಡಿದ್ರಲ್ಲ ಅವ್ರು.
ಅದೇ ಅವರೇ ಇಸ್ಕೊಂಡ್ರಾ?
ಅವರಲ್ಲ, ಯಾರೋ ಬ್ಲ್ಯಾಕ್ ಕಲರ್ ಅವ್ರು.
ಅವ್ರು ಇಸ್ಕೊಂಡ್ರಾ? ಅವ್ರು ಯಾರು? ಅವರು ಸುದರ್ಶನ್ ಫೈನಾನ್ಸ್ ಇದೆಯಲ್ಲ, ಅವ್ರ ಹೆಂಡ್ತಿ.
ಸುದರ್ಶನ್.
ಅದೇ ನಮ್ಮ ಆಫೀಸ್ ಮಂಜುನಾಥ ಕನ್ಸ್ಟ್ರಕ್ಷನ್ ಮುಂದೆ ಈ ಅಂಕಲ್ ವರ್ಕ್ ಮಾಡ್ತಾರಲ್ಲ ಇಲ್ಲಿ.
ಅವ್ರು ವರ್ಕರಾ?
ಹಾಂ, ನೀವು ಓನರ್ ಅಂದ್ಕೊಂಡೆ.
ಹ್ಞೂ.
ಸ್ಟಾಫ್ ಅವರು.
ಹಾಂ ಹಾಂ.
ಅವ್ರು ಇನ್ನೊಬ್ರು ಅರ್ಚನಾ ಅಂತ ಇದ್ದಾರಲ್ಲ, ಅವ್ರ ತಮ್ಮ ಓನರ್.
ಹಾಂ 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 ಹಾಂ. ನೋಡಿಲ್ಲ ಯಾವತ್ತು. ನಾನೇನೋ ಅವರೇ ಓನರ್ ಅನ್ಕೊಂಡಿದ್ದೆ ಇಷ್ಟು ದಿನ.
ಎಲ್ಲರಿಗೂ ಗೊತ್ತು ಶ್ವೇತಾ ಕಾಫಿ ಪ್ರಿಯಳು ಅಂತ. ಸೊ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಗಾಯ್ಸ್, ಬಿಸಿ ಬಿಸಿ ಕಾಫಿನ ಸೇವಿಸೋಣ. ಸ್ಟ್ರಾಂಗ್ ಕಾಫಿ, ಯಾರಿಗೆಲ್ಲ ಸ್ಟ್ರಾಂಗ್ ಕಾಫಿ ಇಷ್ಟ ಕಮೆಂಟ್ ಮಾಡಿ. ಹಾಗೆ ನನಗೂ ಸಹ ಸ್ಟ್ರಾಂಗ್ ಕಾಫಿ ಅಂದರೆ ತುಂಬ ಇಷ್ಟ. ಈಗ ಕಾಫಿ ಕುಡಿದ್ಬಿಟ್ಟು ನಾನು ನನ್ನ ಮಗ ರೆಸಾರ್ಟ್ ಕಡೆ ಹೋಗ್ತೀವಿ. ನನ್ನ ಮಗ ಹಾಲು ಎಲ್ಲ ಬೇಡ ಅಂದ, because ಅಲ್ಲಿ ಹೋದ್ಮೇಲೆ ಅವನು ಅಲ್ಲಿ ಏನಾದರೂ ಮಾಡಿಸ್ಕೊಂಡು ತಿಂತೀನಿ ಅಮ್ಮ ಅಂದ್ಕೊಂಡು ಕರ್ಕೊಂಡು ಹೋದ.
ಏನ್ ತಿಂತಾ ಇದೀಯಾ?
ಸೊ ಅಲ್ಲಿ ಹೋದ್ಮೇಲೆ ಅವನು ಹಾಂಗ್ಕಾಂಗ್ ಚಿಕನ್ ಫ್ರೈಡ್ ರೈಸ್ನ ಮಾಡಿಸ್ಕೊಂಡಿದ್ದಾನೆ. ಆ್ಯಕ್ಚುಲಿ ಬಿರಿಯಾನಿ ತಿನ್ಬೇಕು ಅನ್ಕೊಂಡಿದ್ದ, ಬಟ್ ಇವತ್ತು ಇದನ್ನೇ ತಿನ್ಬಿಡ್ತೀನಿ ಅಂದ್ಬಿಟ್ಟು Hong Kong chicken fried rice ಮಾಡಿಸ್ಕೊಂಡು ತಿಂತಾ ಇದ್ದಾನೆ. ತುಂಬಾ ಚೆನ್ನಾಗಿತ್ತು, ನಾನು ಸಹ ಟೇಸ್ಟ್ ಮಾಡಿದೆ. ಅವನು ಒಬ್ನೇ ತಿನ್ನಲ್ಲ ಗೈಸ್, ಅವನು ನನ್ನ ಜೊತೆ ಶೇರ್ ಮಾಡ್ಕೊಂಡೇ ತಿನ್ನೋದು. ಸೊ ಅವನು ಹೊಟ್ಟೆ ತುಂಬಾ ತಿನ್ಬಿಟ್ಟು ನನಗೂ ಇಡ್ತಾನೆ. ಸೊ ನಾನು ತಿನ್ಕೊಂಡು ಇಬ್ರು ಅದೆಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ್ವು. ಮನೆಗೆ ಬಂದಾಗ 12:45 ಹತ್ತತ್ರ ಆಗಿತ್ತು. ಸೊ ಬಂದು ಏನೆಲ್ಲ ಮಾಡಿದ್ವು ಅಂತ ಬನ್ನಿ ಹೇಳ್ತೀನಿ.
ಗೈಸ್, ಟೈಮ್ ಬಂದು ರಾತ್ರಿ 12 ಗಂಟೆ 40 ನಿಮಿಷ. ಇವಾಗ ನೋಡಿದ್ರಿ, 12 o'clock, 12:40 guys.
ಹಾಂ, 12:30.
So 12:40, 38, 39. So ಇವಾಗ ಮನೆಗೆ ಬಂದಿದ್ದೀವಿ ರೆಸಾರ್ಟಿಂದ. ಫುಲ್ಲು ನನ್ನ ಹಸ್ಬೆಂಡ್ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದ, ಜೊತೆಗೆ ನನಗೂ ಸ್ವಲ್ಪ ಮಂತ್ರ ಹಾಕ್ತಾ ಬಂದ್ಬಿಟ್ಟು ಬರೀ
ಕ್ಯಾಶ್ ಎಣಿಸ್ಕೊಂಡು ಹೋಗೋದಲ್ಲ, ಇಲ್ಲೆಲ್ಲ ಕ್ಲೀನ್ ಮಾಡಬೇಕು ಅಂತ. ಹಾನೆಸ್ಟಾಗಿ ಹೇಳ್ತೀನಿ, ಸಾಮಾನು ತೊಗೊಂಡು ಬಂದು ಅಲ್ಲಿ ಡಂಪ್ ಮಾಡಿ ಆ ಅಕೌಂಟ್ಸ್ ಚೆಕ್ ಮಾಡೋ ಅಷ್ಟೊತ್ತಿಗೆ ನನ್ನ ಟೈಮ್ ಮುಗ್ದೋಗಿರುತ್ತೆ. ಎಗೇನ್ ನಾನು ಚಿಂಟು ಪಿಕ್ ಮಾಡೋಕ್ಕೆ ಬರಬೇಕು, ಎಲ್ಲ ಮಾಡೋಕ್ಕೆ ಬರಬೇಕು. ಸೊ ಮತ್ತು ಎಲ್ಲಿ ನಾನು ಅವ್ರನ್ನ ಅದನ್ನು ಕ್ಲೀನ್ ಮಾಡಿ ಇದನ್ನು ಕ್ಲೀನ್ ಮಾಡಿ ಅಂತ ಹೇಳಲಿ, ಹೌದಲ್ಲ? ಸೊ ನಾನು ಹೇಳ್ತಾ ಇರ್ತೀನಿ ಕ್ಲೀನಾಗಿ ಇಟ್ಕೊಳ್ಳಿ, ಕ್ಲೀನಾಗಿ ಇಟ್ಕೊಳ್ಳಿ ಅಂತ, ಬಟ್ ನಾ ಏನೂ ಮಾಡೋಕ್ಕಾಗಲ್ಲ. ಸೊ ನಂಗೆ ಟೈಮೇ ಸಿಗಲ್ಲ, ಹಾರ್ಡ್ಲಿ ಸಿಗೋ ಟೈಮು. ಗ್ರಾಸ್ರಿ ಶಾಪಿಂಗ್ ಮಾಡಬೇಕು, ತಂದು ಹಾಕಬೇಕು, ನನ್ನ ಮಗನ ನೋಡ್ಕೋಬೇಕು, ಎವ್ರಿಥಿಂಗ್ ನನ್ನ ತಲೆ ಮೇಲೆ ಬಿದ್ದರೆ ಹಿಂಗೆ ಹುಗಿತಾ ಇದ್ದ. ಸೊ ನಾ ಏನು ತಲೆಗೆ ಹಾಕ್ಕೊಳ್ಳಲ್ಲ, ಆದರೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇಷ್ಟಾಯಿತು ಇವತ್ತಿನ ಕತೆ. ಸೊ ಹೇಗಿತ್ತು ಈ ವ್ಲಾಗು ಅಂತ ನನಗೆ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ಮಲ್ಕೋಬೇಕು, ನಿದ್ದೆ ಏನು ಬರ್ತಾ ಇಲ್ಲ, ಸ್ವಲ್ಪ ಎಡಿಟ್ ಮಾಡಬೇಕು, ಯಾವಾಗ ಏನು ಮಾಡೋದು ಅನ್ನೋದೇ ಗೊತ್ತಿಲ್ಲ. ಇನ್ನೊಂದು ವಿಷಯ ಏನು ಅಂದರೆ, ನಾಳೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಬರ್ತಾ ಇದ್ದಾರೆ ನಮ್ಮ ರೆಸಾರ್ಟಿಗೆ, ಅವ್ರದ್ದೊಂದು ದೊಡ್ಡ ಟೀಮ್ ಜೊತೆ. ಸೊ ಅವ್ರನ್ನ ನೋಡಬೇಕು. ಸೊ ಅವ್ರ ಹೆಸ್ರು ಶ್ವೇತಾ ಅಂತ. ಸೊ ಇದು ಇನ್ನೊಂದು ಖುಷಿ ವಿಷಯ.
ಇನ್ನೊಂದು ಖುಷಿ ವಿಷಯ, ನಾಳೆ ಪೂಜೆ.
ಸೊ ಹೊಸ ಹೊಸದಾಗಿ ಲೈಕ್ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಬರ್ತಾನೇ ಇದ್ದಾರೆ. ಸೊ ನಂಗೆ ತುಂಬ ಖುಷಿ ಗೈಸ್. ಅಟ್ಲೀಸ್ಟ್ ನನ್ನ ಗಂಡ ಹೇಳ್ತಿರ್ತಾನೆ ಅಲ್ಲ, ನಾನೇನು ಕೆಲಸ ಮಾಡಲ್ಲ, ದಂಡ ಹಾಗೆ ಹೀಗೆ ವೇಸ್ಟು ಅಂತ. ಸೊ ಅಟ್ಲೀಸ್ಟ್ ನನ್ನ ಕಡೆಯಿಂದ ಅವನಿಗೆ ಬಿಸ್ನೆಸ್ ಆಗ್ತಾ ಇದೆ ಅಲ್ವಾ guys? So I am happy, whatever, I am happy. So thank you so much guys. ಹಾಗೆ ನಿಮ್ಮನ್ನು ನೋಡಿ ಮಾತಾಡ್ಸೋದು ಒಂದು ದೊಡ್ಡ ಖುಷಿನೇ ಗೈಸ್ ನಿಜಕ್ಕೂ. Because ನೀವು ಯಾರೋ ನಾನು ಯಾರೋ ಅನ್ನೋನ್ಸು. ಸೊ ಅಂಥದ್ರಲ್ಲಿ ನೀವು ನನ್ನನ್ನು ಎಲ್ಲೋ ನೋಡಿ ಎಲ್ಲೋ ಇಷ್ಟಪಟ್ಟು ಲೈಕ್ ನಿಮಗೋಸ್ಕರ ನಿಮ್ಮ ರೆಸಾರ್ಟಿಗೆ ಬರ್ತಾ ಇದ್ದೀವಿ. ಅಫ್ಕೋರ್ಸ್ ಅವ್ರದ್ದು ಪ್ಲ್ಯಾನ್ ಗೋಕರ್ಣ ಇದ್ದರೂ ಸಹ ನನಗೋಸ್ಕರ ನಮ್ಮ ರೆಸಾರ್ಟ್ಗೋಸ್ಕರ ನನಗೋಸ್ಕರ ನಮ್ಮ ರೆಸಾರ್ಟಿಗೆ ಬರ್ತಾ ಇರೋದವರು, ಮತ್ತಿನ್ಯಾವುದಕ್ಕೂ ಅಲ್ಲ. ಸೊ ಅದಕ್ಕೆ I am ಆಭಾರಿ ಅಂತಾರಲ್ಲ, so I am very much thankful. Thank you so much. And ಅವ್ರನ್ನ ನಾಳೆ ಮೀಟ್ ಮಾಡ್ತೀನಿ ಅಲ್ಲ, ನಾನು ನಿಮಗೆ ತೋರಿಸ್ತೀನಿ ಅವ್ರನ್ನ. ಅಷ್ಟೇ, ಬಾಯ್, ಮಲ್ಕೋತೀನಿ. ಚಿಂಟು ಅಲ್ಲೇ ಮಲ್ಕೊಂಡ ಪಾಪ, ನನ್ನಿಂದ ಚಿಂಟುಗೂ ನಿದ್ದೆ ಇಲ್ಲ.